ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorials for GK ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು TET ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾದರಿ ಪ್ರಶ್ನೆ ಪತ್ರಿಕೆ 3ನ್ನು ತಮ್ಮ ಮುಂದೆ ತರ್ತಾ ಇದ್ದೇನೆ. ಇಲ್ಲಿ ನಾನು ಭೂಗೋಳಶಾಸ್ತ್ರ, ಇತಿಹಾಸ ಹಾಗೂ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಹಾಗೂ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹಲವು ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹಾಗೆಯೇ ನಿಮಗೂ ಕೂಡ ಒಂದೆರಡು ಮೂರು ಪ್ರಶ್ನೆಗಳನ್ನು ನೀಡ್ತೇನೆ. ನನಗೆ ಅವುಗಳ ಒಂದು ವಿವರಣಾತ್ಮಕ ಮಾಹಿತಿಯನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಮತ್ತು ಸರಿಯಾದಂಥ ಉತ್ತರವನ್ನು ನನಗೆ ತಿಳಿಸ್ಬೇಕು. ಎಲ್ಲರೂ ಈ ವಿಡಿಯೋವನ್ನು ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವು ಬಹುನಿರೀಕ್ಷಿತ ಪ್ರಶ್ನೋತ್ತರಗಳು ಹೌದು. ಹಾಗೆಯೇ ಯಾವ ರೀತಿಯಾಗಿ ಪ್ರಶ್ನೆ ಪತ್ರಿಕೆ ಇರುತ್ತೆ ಅಂತಕ್ಕಂಥದ್ದನ್ನು ನೀವು ನೋಡ್ಕೊಳ್ಬೋದು. ಹಾಗಿದ್ದರೆ ತಕ್ಷಣ ತಡ ಮಾಡಲಾರ್ದಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ನಾವಿವಾಗ ಡೈರೆಕ್ಟಾಗಿ ತರಗತಿಯನ್ನು ಆರಂಭ ಮಾಡೋಣ. ಒಂದನೇ ಪ್ರಶ್ನೆ, ಭೂಗೋಳಶಾಸ್ತ್ರದ ಪಿತಾಮಹ ಎಂದು ಇವರನ್ನು ಕರೆಯುವರು. ಎರಟಾಸ್ತಾನಿಸ್ರವರನ್ನು ಭೂಗೋಳಶಾಸ್ತ್ರದ ಪಿತಾಮಹ ಅಂತೇಳಿ ಕರೆಯಲಾಗುತ್ತೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಭೂಮಿಯ ಕೇಂದ್ರ ಭಾಗವು ಭಾರದಿಂದ ನಿಕಲ್ ಮತ್ತು ಕಬ್ಬಿಣದ ಕಳೆದ ವಸ್ತುಗಳಿಂದ ಕೂಡಿರುವುದರಿಂದ ಇದನ್ನು ಸಾಂಕೇತಿಕವಾಗಿ ಹೀಗೆ ಕರೆಯುವರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಳೆದ 2017ರ TET ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡ್ಬೋದು, ಅಲ್ಲಿ ಕೂಡ ಪ್ರಶ್ನೆ ಕೇಳಿದ್ದಾರೆ. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್. ನಿಫೆ ಅಂತೇಳಿ ಕರೆಯಲಾಗುತ್ತೆ. ಭೂಮಿಯ ಕೇಂದ್ರ ಭಾಗದಲ್ಲಿರ್ತಕ್ಕಂಥ ಭಾರದಿಂದ ನಿಕಲ್ ಮತ್ತು ಕಬ್ಬಿಣ ಏನಾಗುತ್ತೆ, ವಸ್ತುಗಳಿಂದ, ಕಳೆದ ವಸ್ತುಗಳಿಂದ ಕೂಡಿರ್ತವೆ. ಇದನ್ನು ನಾವು ಸಾಂಕೇತಿಕವಾಗಿ ನಿಫೆ ಅಂತೇಳಿ ಕರಿತೀವಿ. ಹಾಗೆಯೇ ಮೆಕ್ಕಲು ಮಣ್ಣಿನಲ್ಲಿರ್ತಕ್ಕಂತಹ ವಿಧಗಳು ಯಾವುವು ಅಂದರೆ ಬಂಗರ್ ಮತ್ತು ಕದರ್. ಸೊ ಮಣ್ಣಿನ ಬಗ್ಗೆನೂ ಕೂಡ ನಮ್ಮ ಚಾನಲ್ ಮುಖಾಂತರ ವೀಡಿಯೋಸ್ಗಳನ್ನು ಮಾಡಿದ್ದೀವಿ. ಮಣ್ಣಿನ ಮೇಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ಮುಂದಿನ ಪ್ರಶ್ನೆ, ಸುಂದರಿ ಮರವು ಈ ಬಗೆಯ ಕಾಡುಗಳಲ್ಲಿ ಕಂಡುಬರುತ್ತೆ. ಯಾವ ಬಗೆಯ ಕಾಡುಗಳಲ್ಲಿ ಅಂದರೆ ಮ್ಯಾಂಗ್ರೋವ್ ಬಗೆಯ ಕಾಡುಗಳಲ್ಲಿ. ನಾನು ಕಾಡುಗಳ ಬಗ್ಗೆ, ಅರಣ್ಯಗಳ ಬಗ್ಗೆನೂ ಕೂಡ ವಿಡಿಯೋ ಮಾಡಿದ್ದೀನಿ, ಡೀಟೇಲ್ ಸ್ಟಡಿ ಇದೆ ಫ್ರೆಂಡ್ಸ್. ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಅಲ್ಲಿ ಹೋಗಿ ನೋಡ್ಬೋದು. ಮ್ಯಾಂಗ್ರೋವ್ ಕಾಡುಗಳ ಒಂದು ಕಾಡುಗಳಲ್ಲಿ ನಾವು ಏನು ಮಾಡ್ಬೋದು, ಸುಂದರಿ ಮರ ಇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ದೀನ್ ಹಿ ಇಲಾಯಿ ಹೊಸ ಪಂಥ ಸ್ಥಾಪಿಸಿದಂತಹ ಮೊಘಲ್ ಸುಲ್ತಾನ ಅಕ್ಬರ್. ಅಕ್ಬರನ ಬಗ್ಗೆನೂ ಕೂಡ ರೀಸೆಂಟಾಗಿ ನಾನು ಪಾಠವನ್ನು ಮಾಡಿದ್ದೇನೆ, ಸಂಕ್ಷಿಪ್ತವಾದಂತಹ ಮಾಹಿತಿನ ಕೊಟ್ಟಿದ್ದೇನೆ. ಹಾಗೆಯೇ ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. 70 ಡಿಗ್ರಿಯಿಂದ 90 ಡಿಗ್ರಿ ಅಕ್ಷಾಂಶದ ಉತ್ತರ ಮತ್ತು ದಕ್ಷಿಣಾರ್ಧಗೋಳದಲ್ಲಿರ್ತಕ್ಕಂತಹ ಪ್ರದೇಶ ಯಾವುದು? ಯಾವುದು ಪ್ರದೇಶ?
ಇಲ್ಲಿ ನೋಡ್ಬೋದು ತಂಡ್ರಾ ಪ್ರದೇಶ. ಆಪ್ಷನ್ಸ್ಗಳು ಟೈಗಾ ಪ್ರದೇಶ, ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಪ್ರದೇಶ ಮತ್ತು ತಂಡ್ರಾ ಪ್ರದೇಶ, ಮೆಡಿಟರೇನಿಯನ್ ಪ್ರದೇಶ ಅಂತೇಳಿದೆ. ಇಲ್ಲಿ ಸರಿಯಾದಂಥ ಉತ್ತರ ತಂಡ್ರಾ ಪ್ರದೇಶ. ಮುಂದಿನ ಪ್ರಶ್ನೆ ಫ್ರೆಂಡ್ಸ್, ರಾಡ್ಕ್ಲಿಫ್ ರೇಖೆಯು ಯಾವ ದೇಶಗಳ ನಡುವಿನ ಗಡಿರೇಖೆಯಾಗಿದೆ? ಯಾವ ದೇಶಗಳ ನಡುವಿನ ಗಡಿರೇಖೆಯಾಗಿದೆ? ಇದಂತೂ ಬಹಳ ಇಂಪಾರ್ಟೆಂಟು. ಭಾರತ ಮತ್ತು ಪಾಕಿಸ್ತಾನ, ಆಪ್ಷನ್ 3. ಮುಂದಿನ ಪ್ರಶ್ನೆ, ದಿನನಿತ್ಯದ ವಾಯುಮಂಡಲದ ಹವಾಮಾನ ಬದಲಾವಣೆಗಳು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿವೆ? ಪ್ರತಿದಿನ ವಾಯುಮಂಡಲದಲ್ಲಿ ಬದಲಾವಣೆಗಳ ಆಗ್ತಾ ಇದ್ದಾವೆ ಅಂತಂದರೆ ಇದು ಪರಿವರ್ತನಾ ಮಂಡಲಕ್ಕೆ ಸಂಬಂಧಪಟ್ಟಂತಹ ಒಂದು ಬದಲಾವಣೆ ಅಂತೇಳಿ ಹೇಳ್ಬೋದು. ನಮ್ಮ ವಾಯುಮಂಡಲದ ಅತ್ಯಂತ ಕೆಳಸ್ತರವನ್ನು ಏನೆಂದು ಕರಿತೀವಿ ನಾವು ಅಂದರೆ ಮಿಸೋಸ್ಪಿಯರ್ ಅಂತೇಳ್ಬಿಟ್ಟು ಕರಿತೀವಿ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಋತುಮಾನಗಳಿರುವುದಿಲ್ಲ? ಯಾವ ಪ್ರದೇಶದಲ್ಲಿ ಋತುಮಾನಗಳಿರೋದಿಲ್ಲ ಅಂತಂದರೆ ನೋಡ್ಬೋದು ನೀವು ಫ್ರೆಂಡ್ಸ್, ಇಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಧ್ರುವ ವೃತ್ತ, ಸಮಭಾಜಕ ವೃತ್ತ, ಮಕರ ಸಂಕ್ರಾಂತಿ ವೃತ್ತ ಅಂತೇಳಿದೆ. ಸೊ ಈ ಪ್ರಶ್ನೆಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಾನು ಪ್ರಶ್ನೆಗಳನ್ನು ಕೊಡ್ತೀನಿ ಅಂತ ಹೇಳಿದ್ದೆ. ಇದು ಟ್ವಿಸ್ಟ್ ಇದೆ, ಹಾಗೆಯೇ ಇದಕ್ಕೆ ಸಂಬಂಧಪಟ್ಟಂಥ ವಿವರಣೆ ಯಾಕೆ ಅಲ್ಲಿ ಋತುಮಾನಗಳು ಇರೋದಿಲ್ಲ ಅಂತೇಳಿ ನೀವು ನನಗೆ ಹೇಳಿ. ನೀವು ಹೇಳಿಲ್ಲ ಅಂತಂದರು, ಹೇಳಿದರೆ ಅಂತಂದ್ರೆ ನಿಮ್ಮ ಆನ್ಸರ್ ರೈಟೋ ರಾಂಗೋ ನಾನು ಡಿಸ್ಕ್ರಿಪ್ಷನಲ್ಲಿ ನೀವು ಹಾಕಿದ ನಂತರ ನಾನು ಹಾಕ್ತೀನಿ ಫ್ರೆಂಡ್ಸ್. ಮುಂದಿನ ಒಂದು ಪ್ರಶ್ನೆ, ಯಾವ ಜ್ವಾಲಾಮುಖಿಯನ್ನು ಮೆಡಿಟರೇನಿಯನ್ ದ್ವೀಪದ ಮನೆ ಅಂತೇಳಿ ಕರೆಯಲಾಗುತ್ತೆ? ಯಾವುದು ಅಂದರೆ ಸ್ಟಾಂಬೋಲಿ. ಮುಂದಿನ ಪ್ರಶ್ನೆ ನೋಡೋಣ, ಸಿಯಾಲ್ ಎಂದು ಭೂಮಿಯ ಯಾವ ಪದರಕ್ಕೆ ಕರೆಯುತ್ತಾರೆ? ನೋಡಿ ಫ್ರೆಂಡ್ಸ್, ಸಿಯಾಲ್ ಅಂತಕ್ಕಂಥದ್ದು ಭೂಮಿಯ ಯಾವ ಪದರಕ್ಕೆ ಸಂಬಂಧಪಟ್ಟಿದ್ದು ಅಂದರೆ ಹೊರಪದರ, ಮಧ್ಯಪದರ, ತೀರಾ ಕೆಳಗಿನ ಪದರ, ಇವು ಯಾವುದು ಅಲ್ಲ. ಯಾವುದು ಅಂತಂದರೆ ಹೊರಪದರ. ಪ್ರಪಂಚದ ಪ್ರಮುಖ ವಲಯಗಳನ್ನು ಯಾವ ಆಧಾರದ ಮೇಲೆ ರಚಿಸಲಾಗಿದೆ ಅಂದರೆ ಪ್ರಮುಖ ವಲಯಗಳು ನೋಡ್ಬೋದು, ಅವುಗಳನ್ನು ತಾಪಮಾನ, ಮಳೆ ಮತ್ತು ಸಸ್ಯವರ್ಗಗಳ ಆಧಾರದ ಮೇಲೆ ಏನು ಮಾಡಲಾಗಿದೆ, ರಚಿಸಲಾಗಿದೆ. ಹಾಗೆಯೇ ಫ್ರೆಂಡ್ಸ್, ನೀವೇನು ಮಾಡಬೇಕು ಅಂದರೆ ನಿಮ್ಮ ನೋಟ್ಸ್ಗಳು ಅಥವಾ ಇದರ ಒಂದು PDF, ನಾ ಮಾಡ್ತಕ್ಕಂಥ ಈ ವಿಡಿಯೋದ PDF ನಿಮಗೆ ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸ್ನಲ್ಲಿ ನಾವು ಹಾಕಿರ್ತೀವಿ, ನೀವು ಅಲ್ಲಿ ಹೋಗ್ಬಿಟ್ಟು ವಿಡಿಯೋದ ಒಂದು PDFನ್ನು ಪಡ್ಕೊಳ್ಬೋದು. ಮುಂದಿನ ಪ್ರಶ್ನೆ, ಸೂರ್ಯನ ಬೆಳಕಿಗೆ ಯಾವ ಅನಿಲ ಕಾರಣವಾಗಿದೆ? ಯಾವ ಅನಿಲ ಅಂದರೆ ಹೀಲಿಯಂ. ಮುಂದಿನ ಪ್ರಶ್ನೆ, ಸಮುದ್ರವು ಬಹುದೂರದವರೆಗೆ ಭೂಮಿಯ ಮೇಲೆ ನುಗ್ಗಿರುವುದಕ್ಕೆ ಏನಂತೇಳಿ ಕರಿತೀವಿ ನಾವು? ಇದು ಕೊಲ್ಲಿ ಅಂತೇಳಿ ಕರೆಯಲಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಕೊಡೋದಾದರೆ ಬಂಗಾಳ ಕೊಲ್ಲಿ ಆಗಿರ್ಬೋದು ಅಲ್ವಾ, ಅದೊಂದು ಕೊಲ್ಲಿ. ಸಮುದ್ರವು ಬಹುದೂರವರೆಗೆ ಭೂಮಿಯ ಮೇಲೆ ನುಗ್ಗಿರುವುದಕ್ಕೆ ಅದನ್ನು ಕೊಲ್ಲಿ ಅಂತೇಳಿ ಕರೀತಾರೆ.
ಭೂಮಿ ಮತ್ತು ಆಕಾಶ ಸೇರುವಂತಿರ್ತಕ್ಕಂತಹ ಕಾಲ್ಪನಿಕ ರೇಖೆಗೆ ಏನನ್ನುವರು ಅಂತಂದರೆ ದಿಗಂತ ಅಂತೇಳಿ ಕರೀತಾರೆ. ಮುಂದಿನ ಪ್ರಶ್ನೆ, ಸಮುದ್ರದ ಉಬ್ಬರವಿಳಿತಗಳು ಯಾವುದರಿಂದ ಉಂಟಾಗುತ್ತವೆ ಅಂದರೆ ಸೂರ್ಯ ಮತ್ತು ಚಂದ್ರರ ಒಟ್ಟಾರೆ ಗುರುತ್ವಾಕರ್ಷಣ ಬಲದಿಂದ ಸಮುದ್ರದ ಉಬ್ಬರ ಇಳಿತಗಳು ಉಂಟಾಗುತ್ತೆ ಫ್ರೆಂಡ್ಸ್. ಈಗ ನಾವು ಸಂವಿಧಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂದರೆ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೋಡೋಣ. ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣೆಯನ್ನು ಕಲ್ಪಿಸಿದಂತಹ ಕಾಯ್ದೆ ಯಾವುದು ಅಂದರೆ 1909ರ ಮಿಂಟೋ ಮಾರ್ಲೆ ಸುಧಾರಣೆ ಕಾಯ್ದೆ. ಇಲ್ಲಿ ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣೆಯನ್ನು ಒಂದು ಕಲ್ಪಿಸಿದಂತಹ ಕಾಯ್ದೆಯಾಗಿದೆ. ಮಾಂಟೆಗೋ ಹಾಗೂ ಚೇಮ್ಸ್ಫರ್ಡ್ ನೇತೃತ್ವದ ಸಮಿತಿ ರಚನೆ ಆಗಿದ್ದು ಯಾವಾಗ ಅಂದರೆ 1919ರಲ್ಲಿ. ಸಂವಿಧಾನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಸಂವಿಧಾನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಅಂತಂದರೆ ನವೆಂಬರ್ 26ರಂದು. ಗಣರಾಜ್ಯೋತ್ಸವ ದಿನವನ್ನು ಜನವರಿ 26ರಂದು ಆಚರಣೆ ಮಾಡಲಾಗುತ್ತೆ ಫ್ರೆಂಡ್ಸ್. ಭಾರತ ಸಂವಿಧಾನದ ರಚನಾ ಸಮಿತಿಯನ್ನು ಈ ಕೆಳಗಿನ ಯಾವ ಸಮಿತಿಯ ಶಿಫಾರಸ್ಸಿನ ಮೇಲೆ ಸ್ಥಾಪಿಸಲಾಯಿತು? ಕ್ಯಾಬಿನೆಟ್ ಆಯೋಗದ ಶಿಫಾರಸ್ಸಿನ ಮೇಲೆ ಸಂವಿಧಾನದ ರಚನಾ ಸಮಿತಿಯನ್ನು ಸ್ಥಾಪನೆ ಮಾಡಲಾಗುತ್ತೆ. ಮುಂದಿನ ಪ್ರಶ್ನೆ, ಸಂವಿಧಾನದ ರಚನಾ ಸಭೆಯ ಪ್ರಥಮ ಅಧಿವೇಶನ ನಡೆದದ್ದು 1946ರಲ್ಲಿ. ಭಾರತ ಸಂವಿಧಾನದ ರಚನಾ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ರು ಅಂದರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು. ಸಂವಿಧಾನ ರಚನಾ ಸಭೆಯ ಮೊದಲ ಸಭೆ ನಡೆದದ್ದು 1946 ಡಿಸೆಂಬರ್ನಲ್ಲಿ. ಸಂವಿಧಾನ ರಚನಾ ಸಭೆಯ ಮೊದಲ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ಡಾಕ್ಟರ್ ಸಚ್ಚಿದಾನಂದ್ ಸಿನ್ಹಾರವರು. ಭಾರತದ ಸಂವಿಧಾನದ ರಚನಾ ಸಭೆಯ ಸಲಹೆಗಾರರು ಯಾರು? BN Roy. ಹಾಗೇನೆ ಫ್ರೆಂಡ್ಸ್, ಮುಂದಿನ ಪ್ರಶ್ನೆ, ಸಂವಿಧಾನ ರಚನಾ ಸಮಿತಿಯ ಕಾನೂನು ಸಲಹೆಗಾರರಾದಂತಹ BN ರಾವ್ರವರ ಪೂರ್ಣ ಹೆಸರು ಅಂದರೆ ಬೆನಗಲ್ ನರಸಿಂಹರಾವ್. ಭಾರತದ ಸಂವಿಧಾನದ ರಚನಾ ಸಭೆಯ ಉಪಾಧ್ಯಕ್ಷರು ಪ್ರೊಫೆಸರ್ HC Mukherjee. ಭಾರತದ ಸಂವಿಧಾನ ರಚನಾ ಸಭೆಯು ಒಟ್ಟು ಎಷ್ಟು ಸಮಿತಿಗಳನ್ನು ಒಳಗೊಂಡಿತ್ತು ಅಂದರೆ ಒಟ್ಟು 22 ಸಮಿತಿಗಳನ್ನು ಒಳಗೊಂಡಿತ್ತು. ಯಾರನ್ನು ಸಂವಿಧಾನದ ಪಿತಾಮಹ ಅಂತೇಳಿ ಕರಿತೀವಿ ಅಂತಂದರೆ ಡಾಕ್ಟರ್ BR Ambedkar ಅಲ್ವಾ? ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ BR Ambedkar ಅವರಾಗಿದ್ದರು. ಅನಂತರ 1976ರ 47ನೇ ತಿದ್ದುಪಡಿ ಈ ಶಾಸನದ ಮೂಲಕ ಯಾವ ಪದಗಳನ್ನು ಸಂವಿಧಾನದ ಪೀಠಿಕೆಗೆ ಸೇರಿಸಲಾಗುತ್ತೆ? ಸಮಾಜವಾದಿ, ಧರ್ಮ ನಿರಪೇಕ್ಷ, ಅಖಂಡತೆ ಈ ಪದಗಳನ್ನು ಏನು ಮಾಡ್ತಾರೆ 1976ರ 42ನೇ ತಿದ್ದುಪಡಿಗೆ ಶಾಸನದ ಮುಖಾಂತರ ಏನು ಮಾಡಲಾಗುತ್ತೆ? ಸಂವಿಧಾನದ ಪೀಠಿಕೆಗೆ ಅನ್ವಯ ಮಾಡಲಾಗುತ್ತೆ.
ಮುಂದಿನ ಪ್ರಶ್ನೆ ಫ್ರೆಂಡ್ಸ್, ಭಾರತದ ಸಂವಿಧಾನ ರಚನೆಗೆ ತೆಗೆದುಕೊಂಡಂತಹ ಕಾಲ ಎಷ್ಟು ಅಂದರೆ 2 ವರ್ಷ 11 ತಿಂಗಳು 18 ದಿನಗಳ ಕಾಲವನ್ನು ಸಂವಿಧಾನದ ರಚನೆಗೆ ಮೀಸಲಿಡಬೇಕಾಗುತ್ತೆ. ಮೊದಲ ಸಾರ್ವತ್ರಿಕ ಚುನಾವಣೆ ನಡೆದಂತಹ ವರ್ಷ 1951ರಲ್ಲಿ. ಮೊದಲ ಸಾರ್ವತ್ರಿಕ ಚುನಾವಣೆಯ ಕಮಿಷನರ್ ಆದಂಥವರು ಸುಕುಮಾರ್ ಸೇನ್ ರವರು. ಸಂವಿಧಾನ ದಿನವನ್ನು ಯಾವಾಗ ಮೊದಲ ಬಾರಿಗೆ ಆಚರಿಸಲಾಗುತ್ತೆ ಅಂದರೆ ನವೆಂಬರ್ 26, 2015ರಿಂದ ಶುರು ಮಾಡಿದರು. ಭಾರತದ ಸಂವಿಧಾನದ ಸ್ವರೂಪವು ಹೇಗಿದೆ ಅಂದರೆ ಸಂಸದೀಯ ಪದ್ಧತಿಯನ್ನು ಒಳಗೊಂಡಿದೆ. ಭಾರತದ ಸಂವಿಧಾನದ ಯಾವ ಭಾಗದಲ್ಲಿ ಮೂಲಭೂತ ಹಕ್ಕುಗಳನ್ನು ಒಳಗೊಂಡಿದೆ ಅಂದರೆ ಭಾಗ 3ರಲ್ಲಿ ನಾವು ಮೂಲಭೂತ ಹಕ್ಕುಗಳನ್ನು ನೋಡ್ಬೋದು. ಅದೇ ರೀತಿಯಾಗಿ ರಾಜ್ಯ ನಿರ್ದೇಶಕ ತತ್ವಗಳನ್ನು ಯಾವ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ? ರಾಜ್ಯ ನಿರ್ದೇಶಕ ತತ್ವಗಳನ್ನು ನಾವು ಐರಿಷ್ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ. ನೋಡಿ ಫ್ರೆಂಡ್ಸ್, ನಮ್ಮ ಸಂವಿಧಾನ ಒಂದೇ ದೇಶದಲ್ಲ, ಹಲವು ದೇಶಗಳ ಒಂದು ಮಾದರಿ ಅಂತಲೇ ಹೇಳ್ಬೋದು ಅಲ್ವಾ? ಬೃಹತ್ ಸಂವಿಧಾನ ಅಂತೇಳಿ ಕರಿತೀವಿ ನಾವು. ಸಂವಿಧಾನದಲ್ಲಿರುವ ಒಟ್ಟು ಮೂಲಭೂತ ಕರ್ತವ್ಯಗಳು 11. ಸತ್ಯಮೇವ ಜಯತೆ ಅಂತಕ್ಕಂಥ ಒಂದು ಉಪನಿಷತ್ ಇರೋದು ಅಂದರೆ ಮಂಡಕೋಪನಿಷತ್, ಇದಂತೂ ಭಾಳ ಇಂಪಾರ್ಟೆಂಟು, ಸಾಕಷ್ಟು ಸಲ ಕೇಳಿದ್ದಾನೆ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲೂ ಕೂಡ. ದೆಹಲಿ ರಾಷ್ಟ್ರೀಯ ರಾಜಧಾನಿ ಪ್ರದೇಶ ಅಂತೇಳಿ ಘೋಷಣೆ ಮಾಡಿದಂತಹ ವರ್ಷ 1/2/1992ರಲ್ಲಿ ರಾಜಧಾನಿ ಅಂತೇಳಿ ಇದನ್ನು ಘೋಷಣೆ ಮಾಡಲಾಗುತ್ತೆ. ವಿಧಾನಸಭೆಯ ಸದಸ್ಯರನ್ನು ಯಾರು ಆಯ್ಕೆ ಮಾಡ್ತಾರೆ ಅಂದರೆ ವಿಧಾನಸಭೆಯ ಸದಸ್ಯರು, ಸಾರಿ ಫ್ರೆಂಡ್ಸ್, ರಾಜ್ಯಸಭೆಯ ಸದಸ್ಯರನ್ನ ಯಾರು ಆಯ್ಕೆ ಮಾಡ್ತಾರೆ ಅಂತ ಕೇಳಲಾಗಿದೆ ಇಲ್ಲಿ. ವಿಧಾನಸಭೆಯ ಸದಸ್ಯರು ಏನು ಮಾಡ್ತಾರೆ? ರಾಜ್ಯಸಭೆಯ ಸದಸ್ಯರನ್ನ ಆಯ್ಕೆ ಮಾಡ್ತಾರೆ. ದ್ವಾರಕಾಧೀಶ ದೇವಾಲಯ ಅಥವಾ ದ್ವಾರಕಾಧೀಶ ದೇವಾಲಯವನ್ನ ದೇವಾಲಯ ಇರ್ತಕ್ಕಂಥ ಸ್ಥಳ ಯಾವುದು ಅಂದರೆ ಮಥುರಾ. ನಂದನ ಕಾನನ್ ಮೃಗಾಲಯ ಇರ್ತಕ್ಕಂಥ ಒಂದು ಸ್ಥಳ ಉತ್ತರ ಪ್ರದೇಶ. ಭಾರತದಲ್ಲಿ ತನ್ನದೇ ಆದಂತಹ ಆಂತರಿಕ ಸಂವಿಧಾನ ಹೊಂದಿರತಕ್ಕಂಥ ರಾಜ್ಯ ಯಾವುದು ಅಂದರೆ ಜಮ್ಮು ಮತ್ತು ಕಾಶ್ಮೀರ್. ನಮ್ಮ ರಾಷ್ಟ್ರಧ್ವಜದ ಉದ್ದ ಅಗಲಗಳು ಅನುಪಾತವೇನು ಅಂದರೆ 3:2, 3:2 ಅಂತ ಹೇಳಿ ಹೇಳ್ತೀವಿ. ರಾಷ್ಟ್ರಪತಿ ಭವನದಲ್ಲಿರುವ ಕೊಠಡಿಗಳ ಸಂಖ್ಯೆ 340. ರಾಷ್ಟ್ರಪತಿ ಭವನ ಪೂರ್ಣಗೊಂಡಂತಹ ವರ್ಷ 1923. ಹಾಗೆಯೇ ಫ್ರೆಂಡ್ಸ್, ಇದು ಭಾಗ 3 ಆಗಿರುತ್ತೆ. ಇನ್ನು ಒಳಹೊಕ್ಕು ನಾವೇನು ಮಾಡ್ತಾ ಇದೀವಿ ಅಂದರೆ ಸಂವಿಧಾನದಲ್ಲಿ ಬರ್ತಕ್ಕಂಥ ಚುನಾವಣೆಗಳು, ಉಪಚುನಾವಣೆಗಳು, ಮರು ಚುನಾವಣೆಗಳು, ಆಮೇಲೆ ರಾಷ್ಟ್ರಪತಿಯ ಕರ್ತವ್ಯಗಳ ಮೇಲೂ ಕೂಡ ನಾನು ಏನು ಮಾಡ್ತೀನಿ ಅಂದರೆ ಪ್ರಶ್ನೆಗಳನ್ನು ರಚನೆ ಮಾಡಿ ನಾಳೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅದರಂತೆ ನಿಮ್ಮ ಮುಂದಿನ ಪ್ರಶ್ನೆ ನೋಡೋಣ. ಭಾರತ ಸಂವಿಧಾನದಲ್ಲಿರ್ತಕ್ಕಂತಹ ಪರಿಚ್ಛೇದಗಳು ಎಷ್ಟು ಅಂದರೆ 12 ಪರಿಚ್ಛೇದಗಳನ್ನು ನಾವು ಕಾಣ್ಬೋದು. ಕರ್ನಾಟಕದಲ್ಲಿ ಪಶು ಹತ್ಯೆ ನಿಷೇಧ ಕಾಯ್ದೆ ಜಾರಿಗೆ ಬಂದದ್ದು 1964ರಲ್ಲಿ. ವಿಧಾನಸಭೆಯ ಸದಸ್ಯರ ಅಧಿಕಾರಾವಧಿ ನಿಮಗೆಲ್ಲ ಗೊತ್ತು, 5 ವರ್ಷ. ರಾಷ್ಟ್ರೀಯ ಪಂಚಾಂಗವನ್ನು ಸಿದ್ಧಗೊಳಿಸಿದಂತಹ ವಿಜ್ಞಾನಿ ಮೇಘನಾದ ಸಹಾರವರು. ಭಾರತದಲ್ಲಿ 2 ಸದನಗಳನ್ನು ಒಳಗೊಂಡಿರ್ತಕ್ಕಂಥ ರಾಜ್ಯಗಳು 6. ದ್ವಿಸದನ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು, ಇವುಗಳನ್ನು ಒಳಗೊಂಡಂತಹ ರಾಜ್ಯಗಳು 6 ಇದ್ದಾವೆ. ಮುಂದಿನ ಪ್ರಶ್ನೆ, ರಾಜ್ಯಸಭೆಯ ಸದಸ್ಯರಾಗಲು ಇರಬೇಕಾದಂತಹ ಕನಿಷ್ಠ ವಯಸ್ಸು ಎಷ್ಟು? 30 ವರ್ಷಗಳು. ಫ್ರೆಂಡ್ಸ್, ಇನ್ನೊಂದು ಪ್ರಶ್ನೆಯಲ್ಲಿ ನೀವು ನೋಡ್ತಾ ಇದ್ದೀರಾ, ಹಳದಿಘಾಟ್ ಕದನ ಅಂತೇಳಿ ನಡೆಯುತ್ತೆ. ಯಾರ ಕಾಲದಲ್ಲಿ ಅಂತಂದರೆ ಮೊಘಲರ ಕಾಲದಲ್ಲಿ. ಸೊ ಇದು ಯಾರ್ಯಾರ ನಡುವೆ ಆಗುತ್ತೆ ಅಂತಕ್ಕಂಥದ್ದನ್ನು ನೀವು ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ತಿಳಿಸ್ಬೇಕು.